ಎಣ್ಣೆ ಜಿಡ್ಡೆಲ್ಲ ಬಿಟ್ಟಿದೆಯಲ್ವಾ, ಈಗ ಉಪ್ಪು ಹಾಕಿದೀವಿ, ಉಪ್ಪಿನಂಶ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಒಬ್ಬೊಬ್ರು ಏನ್ ಮಾಡ್ತಾರೆ, ಈಗ ಬಾಯ್ಲರ್ ಚಿಕನ್ ಇಲ್ಲೇ ಹಾಕ್ಬಿಟ್ಟು ಬೇಯಿಸ್ಬಿಡ್ತಾರೆ. ಅದೇನಾಗುತ್ತೆ, ಎಲ್ಲ ಪೀಸ್ ಪೀಸ್ ಆಗ್ಬಿಡುತ್ತೆ, ಬಿರಿಯಾನಿ ಪೀಸೇ ಸಿಗಲ್ಲ. ಅದಕ್ಕೋಸ್ಕರ ಬಿರಿಯಾನಿ ಯಾರಿಗೆ ಇಷ್ಟ ಇಲ್ಲ ಹೇಳಿ ಸ್ನೇಹಿತರೆ? ಅದಕ್ಕೋಸ್ಕರ ನಮ್ಮ ಹೋಟೆಲ್ ಅಲ್ಲಿ ಭಾನುವಾರದ ಬಿರಿಯಾನಿನ ನಾವು ಮಾಡ್ತೇವೆ. ಯಾವ ರೀತಿ ಮಾಡ್ತೀವಿ ಅನ್ನೋದ ನಮ್ಮ ದಿನಚರಿಯಲ್ಲಿ ನೋಡೋಣ ಬನ್ನಿ. ಶುಭ ಮುಂಜಾನೆ, ನಮ್ಮ ದಿನಚರಿಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ನೋಡ್ಬೋದು ಸ್ನೇಹಿತರೆ, ಎಣ್ಣೆನ ಹಾಕೊಂಡಿದ್ದೀನಿ. ಆನಂತರ ಈರುಳ್ಳಿ ಆಗ್ಬೋದು, ಚಕ್ಕೆ, ಲವಂಗ, ಅನಾನಸು, ಸೋಂಪು, ಅನಂತರ ಕಸ್ತೂರಿ ಮೆಂತ್ಯನ ಹಾಕಿ ಇದನ್ನ ಚೆನ್ನಾಗಿ ಫ್ರೈನ ಮಾಡ್ಬೇಕು ಸ್ನೇಹಿತರೆ. ನಾಟಿ ಸ್ಟೈಲ್ ಬಿರಿಯಾನಿ ಮಾಡೋದು ನಾವು ಯಾವ ರೀತಿ ಮಾಡ್ತೀವಿ ನಮ್ಮ ದಿನಚರಿಯಲ್ಲಿ ನಿಮ್ಗೆ ಹೇಳೋಣ ಅಂತ ಬಂದಿದ್ದೀನಿ, ನೋಡ್ಕೊಂಡು ಬಿಡಿ. ಸಣ್ಣ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಲಿ ಸ್ನೇಹಿತರೆ. ಅದ್ರ ಫ್ರೈ ಆಗ್ತಿದೆ ಅಂತಂದ್ರೆ ನಾವು ಟೈಮ್ ವೇಸ್ಟ್ ಮಾಡಂಗಿಲ್ಲ. ಬಿರಿಯಾನಿಗೆ ಬೇಕಾಗಿರುವ ಜೀರಾ ಸಾಂಬಾರ್, ಬಾಸುಮತಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅಕ್ಕಿ, ಆನಂತರ ಟೊಮೊಟೊ ಸ್ನೇಹಿತರೆ. ನೋಡ್ಬೋದು, ಈಗ ಅಕ್ಕಿಗೆ ನಾವು ನೀರ್ ಹಾಕಿ ನೆನೆ ಹಾಕ್ಬಿಡ್ತೀವಿ. ಯಾಕೆ ಅಂತಂದ್ರೆ ಬಿರಿಯಾನಿ ರೈಸ್ ಒಳ್ಳೆ ಸಾಫ್ಟ್ ಆಗಿ ಸ್ಮೂತ್ ಆಗಿರ್ಬೇಕಲ್ವಾ, ಅದಕ್ಕೋಸ್ಕರ ಅಕ್ಕಿಗೆ ಈಗ ನೀರ್ ಹಾಕಿ ನೆನೆ ಹಾಕೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಈರುಳ್ಳಿ ಗೋಲ್ಡ್ ಕಲರ್ ಆದ್ಮೇಲೆ ನಾಟಿ ಸ್ಟೈಲ್ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀವಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಷ್ಟೇ, ಇನ್ಯಾವ್ದು ಸೀಕ್ರೆಟ್ ಯಾವ್ದು ಅಂತ ಇಲ್ಲ. ಟೊಮೊಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿದೀವಿ. ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಟೊಮೊಟೊ ಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ಹಾಕ್ಬೇಕು ಸ್ನೇಹಿತರೆ. ಮೊಸರು ಹಾಕ್ಬಿಟ್ಟು ಸತತ ಲೋ ಫ್ಲೇಮ್ ಅಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಆನಂತರ ಬಿರಿಯಾನಿ ಮಸಾಲೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಇರುವಂತಹ ಗ್ರೇವಿ ಯಾವ ರೀತಿಯಾಗಿ ರೆಡಿ ಆಗುತ್ತೆ ಅಂತ 5 ನಿಮಿಷಕ್ಕಾದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ, ಈಗ ಈ ರೀತಿ ನಮ್ಮ ಗ್ರೇವಿಲಿ ಎಣ್ಣೆ ಜಿಡ್ಡೆಲ್ಲ ಬಿಟ್ಟಿದೆ ಅಲ್ವಾ, ಎಣ್ಣೆ ಜಿಡ್ಡೆಲ್ಲ ಬಿಟ್ಟಿದೆ ಅಲ್ವಾ. ಈಗ ಉಪ್ಪು ಹಾಕಿದೀವಿ, ಉಪ್ಪಿನಂಶ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಒಬ್ಬೊಬ್ರು ಏನ್ ಮಾಡ್ತಾರೆ, ಈಗ ಬಾಯ್ಲರ್ ಚಿಕನ್ ಇಲ್ಲೇ ಹಾಕ್ಬಿಟ್ಟು ಬೇಯಿಸ್ಬಿಡ್ತಾರೆ. ಅದೇನಾಗುತ್ತೆ, ಎಲ್ಲ ಪೀಸ್ ಪೀಸ್ ಆಗ್ಬಿಡುತ್ತೆ, ಬಿರಿಯಾನಿ ಪೀಸೇ ಸಿಗಲ್ಲ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದೀನಿ ನೋಡ್ಬೋದು, ನಮ್ಮ ಹೋಟೆಲ್ನ ಸ್ಪೆಷಲ್ ಆದಂತ ಹೋಮ್ ಮೇಡ್ ಚಿಕನ್ ಬಿರಿಯಾನಿಯ ಮಸಾಲೆ, ಸ್ವಲ್ಪ ಹೋಟೆಲ್ ರೆಡಿಮೇಡ್ ಗರಂ ಮಸಾಲೆ, ಧನಿಯಾ ಪುಡಿ, ಅರ್ಶಿನ ಪುಡಿ, ಇಷ್ಟೇ ಮಸಾಲೆನ ನಾವು ಹಾಕ್ತಾ ಇರೋದು. ನಾವು ತೋರಿಸ್ತಾ ಇರೋದು ಯಾವ್ದೋ ರೆಸಿಪಿ ಅಲ್ಲ, ಯಾವ ರೀತಿ ಮಾಡುವುದು ಅನ್ನೋದು ತೋರಿಸ್ತಾ ಇದೀನಿ. ರೆಸಿಪಿ ವಿಡಿಯೋಗಳು ಆಲ್ರೆಡಿ ಹಾಕಿದೀನಿ, ನೋಡ್ಬೋದು ಸ್ನೇಹಿತರೆ. ನನಗೆ ಗೊತ್ತಿರೋಂಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ಗೇನಾದ್ರು ನಮ್ಗಿಂತಲೂ ಚೆನ್ನಾಗಿ ಗೊತ್ತಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ಮರಕ್ಕಿಂತ ಮರ ದೊಡ್ಡದು ಅನ್ನೋ ಹಂಗೆ ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಓಪನ್ ಇದೆ, ನಮಗೂ ಸ್ವಲ್ಪ ಹೇಳ್ಕೊಡಿ. ಬಿಸ್ನೆಸ್ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಣ. ಪ್ರೆಸೆಂಟ್ ನಮ್ಮ ಹೋಟ್ಲಲ್ಲಿ ನಾವು ಸುಮಾರು ಒಂದು 10 ಕೆಜಿ ಬಿರಿಯಾನಿ ಮಾಡ್ತೀವಿ, ತುಂಬಾ ಚೆನ್ನಾಗಿ ಖಾಲಿ ಆಗುತ್ತೆ. ಅದಕ್ಕೋಸ್ಕರ ನಾವು ಕೂಡ ನಮ್ಗೆ ಗೊತ್ತಿರುವುದ ಇನ್ನೊಬ್ರಿಗೆ ಹೇಳ್ಕೊಡ್ತಾ ಇದೀವಿ.
ನಿಮಗೆ ಗೊತ್ತಿರೋದ ನಮಗೂ ಸ್ವಲ್ಪ ಹೇಳ್ಕೊಟ್ರೆ ನಾವು ಕಲ್ತ್ಕೊಳ್ತೀವಿ ಅಷ್ಟೇ ತಾನೇ. ಇದನ್ನು ಕೂಡ ಒಂದ್ 2 ನಿಮಿಷ ಬೇಯ್ಬಿಟ್ಟು ನೀರ್ ಕಟ್ಟೋಣ. ನೆಕ್ಸ್ಟ್ ಚಿಕನ್ ರೈಸ್ ಹಾಕ್ಬಿಟ್ಟು ಬಿರಿಯಾನಿ ದಮ್ ಕಟ್ತೀವಿ. ಆನಂತರ ತಿನ್ನೋದೇ ಕೆಲಸ. ನೀರ್ ಮಳೆ ಬಂದ್ಮೇಲೆ ಚಿಕನ್ ಹಾಕೋಣ. ನೀರ್ ಮಳೆ ಬರೋ ಗಂಟ ವೆಯ್ಟ್ ಮಾಡೋಣ. ಚಿಕನ್ ತೊಳ್ಕೊಳ್ಳಿ, ಒಂದು ಜಾಲರಿಯಿಂದ ಎಲ್ಲಾನೆ ಸೋರಾಕೊಳ್ಳಿ. ನೀರ್ ಮಳೆ ಬಂದಿದೆ. ಚಿಕನ್ ಹಾಕಿ ಚೆನ್ನಾಗಿ ಒಂದ್ 5 ನಿಮಿಷ ಬೆಂದ್ಮೇಲೆ ನೆಕ್ಸ್ಟ್ ಅಕ್ಕಿ ಬಿಡದೆ. ಅದ್ಭುತವಾದಂತ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ ಸ್ನೇಹಿತರೆ. ನಿಂಬೆ ಹುಳಿ ರಸ ಸ್ನೇಹಿತರೆ, ಸ್ವಲ್ಪ ನಿಂಬೆ ಹುಳಿ ರಸನ ಹಾಕಿ ಹಾಕಿ ಚೆನ್ನಾಗಿ ಬೇಯ್ತದೆ. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಕಡೆ ಸೂರ್ಯನ ಆಗಮನ, ಮತ್ತೊಂದು ಕಡೆ ಬಿಸಿ ಬಿಸಿ ಘಮ ಘಮ ಅನ್ನುವ ಬಿರಿಯಾನಿ, ನಾಟಿ ಸ್ಟೈಲ್ ಬಿರಿಯಾನಿ, ನಮ್ಮ ಹೋಟೆಲ್ ಬಿರಿಯಾನಿ. ಒಂದೆರಡು ನಿಮಿಷ ಹೈ ಫ್ಲೇಮ್, ಆನಂತರ ಒಂದು 3ರಿಂದ 5 ನಿಮಿಷ ಲೋ ಫ್ಲೇಮ್ ಮಾಡ್ಬಿಟ್ಟು ಆಫ್ ಮಾಡ್ಬಿಟ್ರೆ ದಮ್ ಬಿರಿಯಾನಿ ರೆಡಿ.
ಒಂದು ಕಡೆ ಸೂರ್ಯನ ಆಗಮನ, ಮತ್ತೊಂದು ಕಡೆ ಘಮ ಘಮ ಎನ್ನುವ ಬಿರಿಯಾನಿ ರೆಡಿ ಇದೆ ಸ್ನೇಹಿತರೆ. ನೋಡ್ಬೋದು, ರೈಸ್ ಕೂಡ ಎಷ್ಟು ಚೆನ್ನಾಗಾಗಿದೆ ಅನ್ನೋದ ಈ ವಿಡಿಯೋದಲ್ಲಿ ನೀವು ನೋಡಿ. ಇಷ್ಟೇ ಬಿರಿಯಾನಿ ಮಾಡೋ ಕೆಲಸ.
ಬಿರಿಯಾನಿ ಆಗೋದೇ ತಡ ಸ್ನೇಹಿತರೆ, 500 ರೂಪಾಯಿ ಗರ್ಗರಿ ನೋಟು ಬಂತು. ಅದಕ್ಕೋಸ್ಕರ ನಾನು ಕೂಡ ಬಿರಿಯಾನಿ ಪಾರ್ಸಲ್ ಬಂತಲ್ಲ, ಬಿರಿಯಾನಿನ ಪಾರ್ಸಲ್ ಕಟ್ಟೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ನಮ್ಮ ಹೋಟೆಲ್ನ ಹೊರಾಂಗಣದಲ್ಲಿ ಈ ರೀತಿಯಾದಂಥ ಜನ ಇತ್ತು. ಆನಂತರ ಬಿರಿಯಾನಿ ಪಾರ್ಸಲ್ ಬಂತು. ಬಿರಿಯಾನಿನ ಆಲ್ರೆಡಿ ಎಷ್ಟು ಕಟ್ಟಿದ್ದೀನಿ ಅನ್ನೋದು ಕೂಡ ನೋಡ್ಬೋದು ಸ್ನೇಹಿತರೆ. ಪ್ರತಿ ಭಾನುವಾರ ನಮ್ಮ ಹೋಟೆಲ್ನಲ್ಲಿ ಬಿರಿಯಾನಿ ಇರುತ್ತದೆ.
ಬೆಳಗ್ಗೆ ಬಿರಿಯಾನಿ ಕೊಟ್ಟಿದ್ದೀನಿ. ಬಿರಿಯಾನಿ ರೈಸ್ ಯಾವ ರೀತಿ ಇದೆ ನೋಡ್ಬೋದು. ಇವರು ನಮ್ಮ ಬೆಂಡಿಯವರು.
ಸೂಪರ್ ಆಗೈತೆ ಬ್ರೋ.
ಹೇಗಿದೆ?
ಸಮಯ ಕಳೆದಂತೆ ಬಿರಿಯಾನಿ ಕೂಡ ಖಾಲಿ ಆಗ್ತಾ ಇರುತ್ತೆ ಸ್ನೇಹಿತರೆ. ನೋಡ್ಬೋದು ಎಷ್ಟೊಂದು ಖಾಲಿ ಆಗ್ತಾ ಇದೆ ಅಂತ. ಆನಂತರ ಬಂದ ಕಸ್ಟಮರ್ಗೆ ಬಿರಿಯಾನಿ ಕೇಳಿದವ್ರಿಗೆ ಬಿರಿಯಾನಿ, ದೋಸೆ ಕೇಳಿದವ್ರಿಗೆ ದೋಸೆ. ಆಲ್ಮೋಸ್ಟ್ ಅಲ್ಲಿ ಭಾನುವಾರ ಬಂತು ಅಂದರೆ ಸ್ನೇಹಿತರೆ ಬಿರಿಯಾನಿನೇ ಫಸ್ಟು ನಮ್ಮ ಸ್ನೇಹಿತರುಗಳು ಕೇಳೋದು. ಆನಂತರ ದೋಸೆ ಆರ್ಡ್ರುಗಳು ಬಂದರೆ ಅಲ್ಲೇ ಪಕ್ಕದಲ್ಲಿ ದೋಸೆನೂ ಕೂಡ ಹಾಕ್ಕೊಂಡು, ಬಿರಿಯಾನಿ ಕೇಳಿದವ್ರಿಗೆ ಬಿರಿಯಾನಿನ ಕೊಟ್ಕೊಂಡು. ನೋಡ್ಬೋದು ಸ್ನೇಹಿತರೆ, ನಮ್ಮ ಹೋಟೆಲಲ್ಲಿ ಕಸ್ಟಮರ್ ನೆಮ್ಮದಿಯಾಗಿ ಬಿರಿಯಾನಿ ತಿಂತಾ ಇದ್ದಾರೆ. ನಾವು ಕೂಡ ಬಿರಿಯಾನಿಯ ಖಾಲಿ ಮಾಡುವ ಸಮಯ ಹತ್ರನೇ ಬಂದ್ಬಿಟ್ಟಿತ್ತು. ಆಲ್ಮೋಸ್ಟ್ ಅಲ್ಲೂ ಬಿರಿಯಾನಿ ಸುಮಾರು ಐಟಮ್ ಖಾಲಿ ಆಗಿತ್ತು. ದೋಸೆ ಮಾತ್ರ ಸ್ವಲ್ಪ ನಿಧಾನ ಆಗುತ್ತೆ ಸ್ನೇಹಿತರೆ. ಯಾಕೆಂತಂದರೆ ಬಿರಿಯಾನಿ ಇರಬೇಕಾದ್ರೆ ಯಾರೇ ದೋಸೆ ತಿಂತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಹೋಟೆಲಿನ ಬಿರಿಯಾನಿಯ ಕತೆ ಇದಾದರೆ,
ಖಾಲಿಯಾಗಿರುವ ಕಥೆಯನ್ನು ನೀವೇ ಕೇಳ್ಕೊಂಡು ಬನ್ನಿ.
ಬಿರಿಯಾನಿ ಇಷ್ಟು ಚೆನ್ನಾಗಿ ಖಾಲಿಯಾದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಸ್ನೇಹಿತರೆ? ಸ್ವಲ್ಪ ದೋಸೆ ಐಟಮ್ ಮಿಕ್ಕಿದೆ, ಅದೇನು ಮಾಡೋಕ್ಕಾಗಲ್ಲ, ಅದು ರೆಗ್ಯುಲರ್ ಇದೇ ಇರುತ್ತೆ. ಭಾನುವಾರ ಬಿರಿಯಾನಿಯಿಂದ ಬಿರಿಯಾನಿ ತಿಂತಾ ಇದ್ದಾರೆ. ಎಲ್ಲ ಖಾಲಿಯಾಗಿದೆ, ಜನ ಕೂಡ ಖಾಲಿಯಾಗಿದ್ದಾರೆ. ಲಾಸ್ಟಲ್ಲಿ ನಮ್ಮ ಬೊಗೆಯವರು ನಾಷ್ಟ ತಿಂತಾ ಇದ್ದಾರೆ ಬಿರಿಯಾನಿನ. ಬೊಗೆಯ, ಹೇಗಿದೆ ಬಿರಿಯಾನಿ?
ಫೈನಲ್ ಆಗಿ ಭಾನುವಾರ ಕೂಡ ನಾವು ರೆಸ್ಟ್ ಮಾಡೋಣ ಅಂತ ಹೋಟೆಲ್ನ ರಜಾ ಮಾಡ್ಕೊಂಡು ವಿಡಿಯೋಗೆ ವಿದಾಯ ಹೇಳುವ ಸಮಯ ಬಂದಿದೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಟಾಟಾ, ಬೈ ಬಾಯ್, ಸಿಗೋಣ.
ಅಷ್ಟೇ.